Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಶನಿವಾರ ಪಂಚಮಿ ತಿಥಿ ಬಂದಿದೆ. ತುಂಬ ಜನಕ್ಕೆ ಪಂಚಮಿ ತಿಥಿ ಯಾವಾಗ ಬರುತ್ತೆ ಹಾಗೂ ಯಾವ ಥರ ಮಾಡ್ಕೊಳ್ಬೇಕು ಅಂತ ಕೂಡ ನೀವು ಕೇಳ್ತಾ ಇರ್ತೀರ. ಪುಷ್ಯ ಮಾಸದಲ್ಲಿ ಬಂದಿರುವಂಥ ಪಂಚಮಿ ಸಾಕಷ್ಟು ವಿಶೇಷತೆಯನ್ನು ತಂದಿರುತ್ತೆ ಸ್ನೇಹಿತರೆ. ವಾರಾಹಿ ದೇವಿಗೆ ನಾವು ಪೂಜೆ ಮಾಡುವಂಥದ್ದು. ಆ ವಾರಾಹಿ ದೇವಿ ಬಂದು ಸಪ್ತ ಅಷ್ಟಮಾತೃಕೆಯರಲ್ಲಿ ಐದನೆಯ ಸ್ಥಾನ ಇರುವುದು. ಎಲ್ಲ ಹಳ್ಳಿಗಳಲ್ಲೂ ಕೂಡ ನಾವು ಗ್ರಾಮ ದೇವತೆಗಳು ಅಂತ ಪೂಜೆ ಮಾಡ್ತೀವಿ ನೋಡಿ, ಅಲ್ಲೂ ಕೂಡ ವಾರಾಹಿ ದೇವಿ ಇದ್ದೇ ಇರ್ತಾಳೆ. ತುಂಬ ಜನ ವಾರಾಹಿ ದೇವಿಯ ದೇವಸ್ಥಾನ ಎಲ್ಲಿದೆ ಅಕ್ಕ, ನಾವು ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ, ಅಥವಾ ಮನೆಯಲ್ಲಿ ಫೋಟೋ ವಿಗ್ರಹ ಇದ್ರೇ ಮಾಡ್ಕೊಳ್ಬೇಕಾ ಅಕ್ಕ ಅಂತ ಕೇಳ್ತೀರಾ. ಆ ಥರ ಏನೂ ಇಲ್ಲ ಸ್ನೇಹಿತರೆ, ನಿಮ್ಮ ಇಷ್ಟ. ಫೋಟೋ ಇದ್ದರೆ ನೀವು ಫೋಟೋ ಅಥವಾ ವಿಗ್ರಹ ಇದ್ದರೆ, ವಿಗ್ರಹ ಏನಾದರೂ ಇದ್ದರೆ ಅಭಿಷೇಕ ಮಾಡೋದು ತುಂಬ ಇಷ್ಟ ಆ ತಾಯಿಗೆ. ಕುಂಕುಮ ಅಭಿಷೇಕ ಅಥವಾ ನೀವು ಈ ಒಂದು ಜೇನುತುಪ್ಪದ ಅಭಿಷೇಕ ಏನಾದರೂ ಮಾಡಿದ್ರೆ ನಿಮ್ಮ ಕೋರಿಕೆಗಳು ಬಹಳ ಬೇಗ ನೆರವೇರುವಂಥದ್ದಾಗುತ್ತೆ. ಕೆಲವೊಬ್ಬರಿಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಫೋಟೋ ಏನಾದರೂ ಇದ್ದರೆ ನೀವು ಕ್ಲೀನಾಗಿ ಒರೆಸ್ಬಿಟ್ಟಿದ್ದೆ ತಾಯಿಗೆ ಕುಂಕುಮ ಹಾಗೂ ಗಂಧ ಅರಿಶಿಣ ಎಲ್ಲ ಇಟ್ಟು ಕೆಂಪು ಹೂಗಳಿಂದ ಆ ತಾಯಿಯನ್ನು ಅಲಂಕಾರ ಮಾಡೋದು ತುಂಬ ಪ್ರೀತಿಕರ. ರೋಸ್ ಇದ್ದರೂ ಕೂಡ ಅಥವಾ ದಾಸವಾಳದ ಹೂವುಗಳು ಹಾಗೂ ಆ ಎಲೆಯನ್ನು ತಗೊಂಡು ಬಂದು ಪಂಚಮಿ ಎಂದು ಮರೆಯದೆ ಅದರಲ್ಲಿ ಪರಿಹಾರವನ್ನು ಮಾಡಿಕೊಳ್ಳಿ. ಎಷ್ಟೋ ಸಮಸ್ಯೆಗಳು ಬಗೆಹರಿಯುವಂಥದ್ದು. ಭೂಮಿಗೆ ಸಂಬಂಧಪಟ್ಟಂಥದ್ದು, ಹಣಕಾಸಿನ ವಿಚಾರದಲ್ಲಿ ಸಾಲ ಮಾಡ್ಕೊಂಡಿದ್ದೀವಿ ಅಥವಾ ಲೋನ್ ತಗೊಂಡಿದ್ದೀವಿ, ಕಟ್ಟೋದಕ್ಕಾಗ್ತಾ ಇಲ್ಲ, ಚೀಟಿಗಳು ಕ ತಗೊ ಅಂದರೆ ಎತ್ಬಿಟ್ಟಿದ್ದೀವಿ, ಅದು ತಗೊಳ್ಳೋದಕ್ಕೆ ಅಂದರೆ ಬಿಡಿ ನಾವು ಯಾವುದೇ ಒಂದು ರೀತಿಯಲ್ಲಿ ಆ ಚೀಟಿಗಳನ್ನು ಕಟ್ಟೋದಕ್ಕಾಗ್ತಾ ಇಲ್ಲ. ಈ ಥರ ನಾನಾ ಥರದ ಸಮಸ್ಯೆಗಳು ಅನ್ನೋದು ದುಡ್ಡಿನಿಂದ ಕೂಡಿರುತ್ತೆ. ಅದಕ್ಕೋಸ್ಕರ ತಪ್ಪದೆ ಯಾರು ಪಂಚಮಿಯ ದಿನ ಬೆಳಗ್ಗೆನೇ ನಮಗೆ ಐದು ಮೂವತ್ತೊಂದಕ್ಕೆ ಪಂಚಮಿ ತಿಥಿ ಪ್ರಾರಂಭ ಆಗಿದೆ ಸ್ನೇಹಿತರೆ. ನಾಳೆ ಅಂದರೆ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆನೇ ಏಳು ಮೂವತ್ತೊಂದಕ್ಕೆ ಮುಕ್ತಾಯ ಆಗುತ್ತೆ. ಈ ಈ ಸಮಯದ ಒಳಗೆ ಅಂದರೆ ಇವತ್ತು ಬೆಳಗ್ಗೆ ಕೂಡ ಸಿಕ್ಕಿರುತ್ತೆ, ರಾತ್ರಿ ಕೂಡ ಮಾಡ್ಕೊಳ್ಬಹುದು. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ರಾತ್ರಿ ಯಾರು ಆ ತಾಯಿಗೆ ಪೂಜೆ ಮಾಡ್ತಾರೋ ಅವರ ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಸಕಲ ಸಂತೋಷವನ್ನು ಕೊಟ್ಟು ಆ ತಾಯಿ ಕಾಪಾಡ್ತಾಳೆ. ಭೂಮಿಗೆ ಸಂಬಂಧಪಟ್ಟಂತೆ ಎಷ್ಟೋ ವಿವಾದಗಳು ಇತ್ತಕ್ಕ ನಮಗೆ ಕೋರ್ಟು ಕಚೇರಿಗಳಲ್ಲಿ ಹತ್ತನ್ನೆರಡು ವರ್ಷ ಓಡಾಡಿದ್ವಿ ನಾವು. ತಾಯಿಗೆ ಒಂದು ಮೂರು ಪಂಚಮಿ ಕೇಳಿಕೊಂಡು ತೆಂಗಿನಕಾಯಿ ದೀಪಾರಾಧನೆ ಮಾಡಿದ್ವಿ ಅಕ್ಕ. ಅದರಿಂದ ನಮಗೆ ಬಹಳ ಒಳ್ಳೆಯ ಫಲಿತಾಂಶ ಬಂದಿದೆ. ಕೋರ್ಟಲ್ಲಿ ನಮ್ಮ ಕಡೆನೇ ಕೇಸ್ ಆಯಿತು ಅಂತಂದ್ಬಿಟ್ಟು ಕೂಡ ಖುಷಿಯಿಂದ ಶೇರ್ ಮಾಡ್ಕೊಂಡಿದ್ರು ಸ್ನೇಹಿತರೆ. ಎಷ್ಟೋ ಜನ ಈ ಥರ ತುಂಬ ಕಠಿಣ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಂಡಿದ್ದೀವಿ. ವಾರಾಹಿ ದೇವಿ ಬಗ್ಗೆ ನಮಗೆ ಗೊತ್ತಿರಲಿಲ್ಲ ಅಕ್ಕ, ನೀವು ತಿಳಿಸ್ಕೊಟ್ಟಿದ್ದೀರಾ, ತುಂಬ ಸಂತೋಷ ಆಯಿತು ಅಂತಂದ್ಬಿಟ್ಟು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈ ರೀತಿ ಎಷ್ಟೋ ನಮ್ಮ ಚಾನಲಲ್ಲಿ ನೋಡಿ ಮಾಡ್ಕೊಂಡಿರುವಂಥವರು, ನೀವು ಫೋಟೋ ವಿಗ್ರಹ ಇಲ್ಲ ಅಂದ್ರೂ ತಲೆ ಕೆಡಿಸ್ಕೊಳ್ಬೇಡಿ. ಆ ತಾಯಿಗೆ ಮಣ್ಣಿನ ದೀಪ ಇಡಿ. ಯಾಕಂದರೆ ಸಂಕಲ್ಪ ಏನಾದರೂ ನೀವು ಮಾಡಿಕೊಂಡ್ರೆ, ಅಂದರೆ ನಮ್ಮ ಕೋರಿಕೆಗಳು ನೆರವೇರಬೇಕು ಅನ್ನೋದಕ್ಕೆ ನಾವು ಸಂಕಲ್ಪ ಮಾಡ್ಕೊಳ್ತೀವಿ ನೋಡಿ. ತುಂಬ ಜನಕ್ಕೆ ಮನೆ ಕಟ್ಟೋ ಆಸೆ ಅಥವಾ ದುಡ್ಡು ಸಾಲ ಮಾಡ್ಕೊಂಡಿದ್ರೆ ಅದನ್ನು ತೀರಿಸ್ಬೇಕು, ಬೇಗ ತೀರೋದ್ರೆ ನಾವು ನೆಮ್ಮದಿಯಾಗಿರ್ತೀವಿ. ಅಥವಾ ಮಕ್ಕಳಿಗೆ ಮದುವೆ ಮಾಡಬೇಕು, ಅವ್ರಿಗೆ ಅಂದರೆ ದುಡ್ಡು ಸಹ ನಮ್ಮ ಹತ್ರ ಇಲ್ಲ, ಆದರೆ ಏಜಿಗೆ ಬಂದಿದ್ದಾರೆ, ಮದುವೆ ಮಾಡಬೇಕು, ಈ ಥರ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಆ ಥರ ಕೋರಿಕೆಗಳನ್ನೆಲ್ಲ ತಾಯಿ ನೆರವೇರಿಸ್ತಾರೆ. ನೀವು ತೆಂಗಿನಕಾಯಿ ದೀಪಾರಾಧನೆ ಕೂಡ ಮಾಡಬಹುದು. ಮನೆಯಲ್ಲಿ ತೆಂಗಿನಕಾಯಿ ದೀಪಾರಾಧನೆ ಮಾಡಬಹುದಾ ಅಕ್ಕ ಅಂತ ಕೇಳ್ತೀರಾ. ನಿಜವಾಗ್ಲೂ ಮನೆಯಲ್ಲಿ ತೆಂಗಿನಕಾಯಿ ದೀಪಾರಾಧನೆ ಮಾಡೋದು ಬಹಳ ಶ್ರೇಯಸ್ಕರ, ಮಾಡಬಹುದು. ಒಂದು ಚೆನ್ನಾಗಿರುವಂಥ ತೆಂಗಿನಕಾಯಿನ ತಗೊಂಡು ಎರಡು ಭಾಗ ಮಾಡಿ ಅದರಲ್ಲಿ ನೀವು ಬತ್ತಿಗಳನ್ನು ಹಾಕಿ ನಿಮ್ಮ ಮನೆಯಲ್ಲಿ ನೀವು ಯಾವ ಥರ ದೀಪ ಹಚ್ತೀರೋ ಅದೇ ಥರನೇ ದೀಪನ ಹಚ್ಚೋದು ಸ್ನೇಹಿತರೆ. ಇಷ್ಟೇ ಸರಳವಾಗಿ ಆ ಥರ ಏನಾದರೂ ಮಾಡಿಕೊಂಡ್ರೆ, ತೆಂಗಿನಕಾಯಿ ದೀಪಾರಾಧನೆ ಮಾಡಿಲ್ಲ ಅಂದರೆ ಯಥಾವತ್ತಾಗಿ ನೀವು ಆ ತಾಯಿಯನ್ನು ನೆನೆಸ್ಕೊಳ್ತಾ ಒಂದು ದೀಪ ಹಚ್ಚಿಬಿಟ್ಟು ಅದರಲ್ಲಿ ಪಂಚಬತ್ತಿಯನ್ನು ಹಾಕಿ, ಅಂದರೆ ಐದು ಬತ್ತಿಗಳನ್ನು ಹಾಕಿಬಿಟ್ಟು ಅರಿಶಿನ, ಕುಂಕುಮ, ಹೂವು, ದಾಸವಾಳದ ಹೂವು ಏನಾದರೂ ನಿಮ್ಗೆ ಸಿಕ್ಕಿದ್ರೆ ಬಹಳ ಬೇಗ ತಾಯಿ ನಮಗೆ ಆಶೀರ್ವಾದ ಮಾಡೋದು, ಕೋರಿಕೆಗಳು ನೆರವೇರಿಸುವಂಥದ್ದಾಗುತ್ತೆ. ಆ ಹೂವು ಸಿಗಲಿಲ್ಲ ಅಂದರೂ ಕೂಡ ನೀವು ನಿಮ್ಮ ಮನೆಯಲ್ಲಿರುವಂಥ ಹೂವುಗಳನ್ನೇ ಇಟ್ಕೊಂಡು ಪೂಜೆಯನ್ನು ಮಾಡಬಹುದು. ಆ ತಾಯಿಗೆ ನೈವೇದ್ಯಕ್ಕೆ ಅಂತ ಬೆಲ್ಲದಿಂದ ನೀವು ಮಾಡುವ ಪದಾರ್ಥಗಳು ತುಂಬ ಪ್ರೀತಿಕರ, ಯಾವುದಾದ್ರೂ ಮಾಡಬಹುದು. ಅಥವಾ ನಾವು ಮಾಡೋದಕ್ಕಾಗಲಿಲ್ಲ ಅಂದರೆ ಒಂದು ಲೋಟ ಬೆಲ್ಲದ ಪಾನಕ ಮಾಡಿಬಿಟ್ಟು ನೀವು ಆ ತಾಯಿ ಮುಂದೆ ಇಡಬಹುದು. ಸುಮಾರು ವಿಡಿಯೋಗಳಲ್ಲೂ ಕೂಡ ನಾನು ತಿಳಿಸಿದ್ದೆ. ಭೂಮಿಯ ಒಳಗೆ ಬೆಳೆಯುವಂಥ ಹಣ್ಣು, ತರಕಾರಿ ಈ ಥರ ಯಾವುದಾದ್ರೂ ನಿಮಗೆ ಯಾವುದು ಸಿಗುತ್ತೆ ನೋಡಿ, ಅದನ್ನು ಆ ತಾಯಿಗೆ ಇಡಬಹುದು ಪ್ರಸಾದ. ಆಮೇಲೆ ಅದನ್ನು ನೀವು ಮನೆಯವರೆಲ್ಲ ತಗೊಳ್ಬಹುದು. ಈ ಕಬ್ಬು, ಕಡಲೆಕಾಯಿ, ಗೆಣಸು ಈ ಥರ ಎಲ್ಲ ಇಡಬಹುದು ಸ್ನೇಹಿತರೆ. ಅದು ಯಾವುದಕ್ಕೂ ನಮಗೆ ಇಡೋದಕ್ಕಾಗ್ತಾ ಇಲ್ಲ ಅಕ್ಕ, ನಾವು ಬೇರೆ ಎಲ್ಲೋ ಹೋಗ್ತಾ ಇದ್ದೀವಿ, ಪ್ರಯಾಣ ಬೆಳೆಸ್ತಾ ಇದ್ದೀವಿ, ಅಥವಾ ಮತ್ತು ಕೆಲಸದ ಒತ್ತಡಗಳಲ್ಲಿದ್ದೀವಿ ಅಕ್ಕ, ನಾವು ಯಾವ ಥರ ಮಾಡ್ಕೊಳ್ಬೇಕು ಅಂತ ಕೂಡ ಸುಮಾರು ಜನ ಕೇಳ್ತೀರಾ ನೋಡಿ. ಪಂಚಮಿಯ ದಿನ ಯಾರು ತಾಯಿಯ ಈ ಮೂಲ ಮಂತ್ರಗಳನ್ನು ಅಂದರೆ ಈ ಬೀಜ ಮಂತ್ರಗಳನ್ನು ಪಠಣೆ ಮಾಡ್ಕೊಳ್ತಾರೋ ಅವರ ಕೋರಿಕೆಗಳು ಕೂಡ ನೆರವೇರುತ್ತೆ. ಯಾವುದೇ ಒಂದು ಆಡಂಬರ ಇಲ್ಲದೆ ನಂಬಿಕೆ ಹಾಗೂ ಶ್ರದ್ಧಾ ಭಕ್ತಿ ಒಂದು ವಿನಯತೆಯಿಂದ ಯಾರು ಆ ತಾಯಿಯನ್ನು ಕೇಳ್ಕೊಳ್ತಾರೋ ನಿಂತ ಜಾಗದಲ್ಲೇ ಒಂದು ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ತುಂಬ ಆರೋಗ್ಯ ಸಮಸ್ಯೆ ಇದೆ, ಯಾರಿಂದನೋ ತುಂಬ ಕಿರಿಕಿರಿ ಪಡ್ತಾ ಇದ್ದೀವಿ, ನಮಗೆ ಹಣದ ಸಮಸ್ಯೆ ಜಾಸ್ತಿ ಆಗಿದೆ ಅನ್ನೋರು ಇದು ಒಂದು ಧನ ಮಂತ್ರ ಅಂತಲೇ ಹೇಳ್ಬಹುದು. ಈ ಮಂತ್ರವನ್ನು ನೀವು ಎಷ್ಟು ಬಾರಿ ಆದರೂ ಪಠಣೆ ಮಾಡಿ, ಕನಿಷ್ಠ ಪಕ್ಷ ನಮಗೆ ಹನ್ನೊಂದು ಬಾರಿ ಇದನ್ನು ಬರ್ಕೊಂಡು ಹೇಳ್ಕೊಳ್ಳೋದು ಬಹಳ ಒಳ್ಳೆಯದು. ಸುಮಾರು ಜನ ಅಕ್ಕ ನಾವು ಬರ್ಕೊಳ್ತಾ ಇದ್ದೀವಿ, ಮಂತ್ರಗಳು ಬರ್ಕೊಳ್ಳೋದಕ್ಕೆ ನೀವು ಒಂದು ಬುಕ್ಕನ್ನೇ ಇಟ್ಕೊಳ್ಬಹುದು. ಯಾಕೆ ಅಂದರೆ ನಮಗೇನೋ ಒಂದು ಮನಸ್ಸಿಗೆ ಸಮಾಧಾನ ಇರೋದಿಲ್ಲ, ನೆಮ್ಮದಿ ಇರೋದಿಲ್ಲ, ಅಥವಾ ಆರೋಗ್ಯ ಸಮಸ್ಯೆ, ಆ ಒಂದು ತುಂಬ ಮನಸ್ಸು ಕೆಟ್ಟೋಗಿದೆ, ನಾವು ಒಂಟಿಯಾಗಿ ಇದ್ದೀವಿ ಅಂತ ಅನ್ನಿಸ್ದಾಗಲೆಲ್ಲ ಈ ಮಂತ್ರಗಳನ್ನು ಮತ್ತೆ ನೀವು ತೆಗೆದು ಬಿಟ್ಟು ಏನಾದರೂ ಓದ್ಕೊಂಡ್ರೆ, ಹೇಳ್ಕೊಂಡ್ರೆ, ಜಪ ಮಾಡಿದ್ರೆ ನಿಜವಾಗ್ಲೂ ನಿಮಗೆ ಆ ತಾಯಿಯ ಆಶೀರ್ವಾದ ತಪ್ಪದೇ ಸಿಗುತ್ತೆ. ನೀವು ಏನಕ್ಕಾಗಿ ಹಂಬಲಿಸ್ತಾ ಇರ್ತೀರ ನೋಡಿ, ಅದು ನಿಮಗೆ ಒಂದು ಸ್ಪಷ್ಟತೆ ಅನ್ನೋದು ಕಾಣಿಸುತ್ತೆ. ಆ ತಾಯಿ ದಾರಿ ತೋರಿಸ್ತಾಳೆ. ಎಲ್ಲ ರೀತಿಯಲ್ಲೂ ದಾರಿ ಮುಚ್ಚೋಗಿದೆ ನಮಗೆ, ಈ ಎಲ್ಲ ಬಾಗಿಲು ಮುಚ್ಚೋಗಿರುವಂಥ ಸಮಯದಲ್ಲಿ ಈ ಮಂತ್ರಗಳು ನಮ್ಮ ಸಹಾಯಕ್ಕೆ ಬರುತ್ತೆ ಸ್ನೇಹಿತರೆ. ಯಾರು ಮಾಡ್ಕೊಂಡಿರ್ತಾರೆ ನೋಡಿ, ಅವ್ರಿಗೆ ನಿಜವಾಗ್ಲೂ ತಾಯಿಯ ಬಗ್ಗೆ ಗೊತ್ತಿರುತ್ತೆ. ನಮ್ಮ ಸಮಸ್ಯೆಗಳನ್ನು ನೀಗಿಸುವಂಥ ಶಕ್ತಿ ಇರುವಂಥದ್ದು ಮಂತ್ರಗಳಿಗೆ. ಅದಕ್ಕೆ ನೀವು ನಂಬಿಕೆಯಿಂದ ಈ ಮಂತ್ರಗಳನ್ನು ಇವತ್ತು ರಾತ್ರಿ ಮಲಗೋದಕ್ಕೂ ಮುಂಚೆ ಪಠಣೆ ಮಾಡಿ ಮಲಗಿ. ಅಕ್ಕ ನಾವು ಪೂಜೆ ಮಾಡ್ತೀವಿ ಅಂತೇಳಿದ್ರೆ ಪೂಜೆ ಮಾಡ್ತಾ ಮಾಡಿ ಆದಮೇಲೆ ನೀವು ಈ ಮಂತ್ರವನ್ನು ಜಪ ಮಾಡಿ ಮಲ್ಕೊಳ್ಬಹುದು ಸ್ನೇಹಿತರೆ. ಯಥಾವತ್ತಾಗಿ ಪಂಚಮಿಯ ದಿನಗಳಲ್ಲಿ ನಾವು ಒಂದು ಸಂಕಲ್ಪ ಮಾಡ್ಕೊಂಡು ಏನಾದರೂ ಪೂಜೆ ಮಾಡ್ತೀವಿ ನೋಡಿ, ಆ ಸಮಯಗಳಲ್ಲಿ ಮಾಂಸಾಹಾರ ಸೇವನೆ ಮಾಡಬೇಡಿ. ಬೇರೆ ದಿನಗಳಲ್ಲಿ ಮಾಡ್ಕೊಳ್ಬಹುದು ಆರಾಮಾಗಿ, ತೊಂದರೆ ಇಲ್ಲ. ಇದನ್ನು ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.